ಎಲ್ಲರಿಗೂ veeru kannada ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ b. Com ವಿದ್ಯಾರ್ಥಿಗಳಿಗಾಗಿ ಕಾರಿ ಹೆಗ್ಗಡೆಯ ಮಗಳು ಅನ್ನುವಂತಹ ಕವಿತೆಯ ಭಾಗ ಮೂರರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ಹಾಗೇನೆ ಪರೀಕ್ಷೆಯಲ್ಲಿ ಕಾರಿ ಹೆಗ್ಗಡೆ ಮಗಳು ಅನ್ನುವಂತಹ ಕವಿತೆಯ ಭಾಗ ನಿಮಗೆ ಸುಮಾರು ಆರು ಆರು ಅಂಕ ಭಾವಾರ್ಥಕ್ಕೆ, ಅನಂತರ ಹತ್ತು ಅಂಕದ ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಕೂಡ ಇದೆ. ಒಟ್ಟಾರೆಯಾಗಿ ನಾನು ಈ ಮೂರೂ ಭಾಗಗಳನ್ನ ಮಾಡಿದ್ದೇನೆ, ಒಂದು, ಎರಡು, ಮೂರು. ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಸುಲಲಿತವಾಗಿ ಅರ್ಥ ಆಗ್ಲಿ, ಭಾವಾರ್ಥ ಯಾವುದೇ ಕೇಳಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ, ಹಾಗಾಗಿ ಮೂರೂ ಆ ಭಾಗಗಳನ್ನ ನೀವು ವೀಕ್ಷಣೆ ಮಾಡಿದ್ದಲ್ಲಿ ಹೆಚ್ಚು ಅಂಕಗಳನ್ನ ಪಡ್ಕೋಬಹುದು ಅಂತಕ್ಕಂಥದ್ದನ್ನ ಭಾವಿಸ್ತಾ, ಈಗ ನೇರವಾಗಿ ಮೂರನೇ ಭಾಗದಲ್ಲಿರ್ತಕ್ಕಂತಹ ಕೆಲವೊಂದು ಪದ್ಯವನ್ನ ಓದ್ತಾ ಅನಂತರ ಅದರ ವಿಚಾರಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಕಾರಿ ಹೆಗ್ಗಡೆಯ ಮಗಳು ಪ್ರೇಮಿಗಳ ಒಂದು ದುರಂತದ ಕವಿತೆ ಅಂತಕ್ಕಂಥದ್ದೇ ನಾವು ಗಮನಿಸಿದ್ದೀವಿ. ಹೇಗೆ ಅವರು ದುರಂತ ಜ ಅಲ್ಲಿ ಆ ದುರಂತದಲ್ಲಿ ಸಮಾಧಿಯಾಗುತ್ತಾರೆ ಅಥವಾ ಜಲಸಮಾಧಿಯಾಗುತ್ತಾರೆ ಅನ್ನೋದನ್ನ ಇವತ್ತಿನ ತರಗತಿಯಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಅಲೆಗಳಬ್ಬರದಲ್ಲಿ ಮೀಟಿ ಮುಳುಗುತಿಹರು ಏಳುತಿಹರು, ಕರೆಗೆ ಬಂದ ಕಾರಿ ಹೆಗ್ಗಡೆ ಕರಗಿ ಮುಳಿಸು ಹತ್ ಮುಳಿಸು ಅತ್ತನು ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಅಲೆಗಳ ಅಬ್ಬರದಲ್ಲಿ ಸಮುದ್ರದ ಮಧ್ಯಭಾಗದಲ್ಲಿದ್ದಾರೆ ಪಡುವ ದಿಬ್ಬದ ಗೌಡ ಮತ್ತು ಕಾರಿ ಹೆಗ್ಗಡೆಯ ಮಗಳು, ಜೊತೆಗೆ ಅಂಬಿಗನೂ ಕೂಡ ಇದ್ದಾನೆ. ನೋಡಿ, ಕಡಲಿನ ಅಬ್ಬರ ಹೆಚ್ಚಾಗ್ತಾ ಇದೆ, ದೋಣಿ ಮುಳುಗುವ ಹಂತವನ್ನ ತಲುಪಿದೆ ಆ ಸಂದರ್ಭದಲ್ಲಿ. ಯಾಕೆಂದ್ರೆ ಕಡಲ ಆರ್ಭಟ ಮತ್ತೆ ಬಿರುಗಾಳಿ ಯಥೇಚ್ಛವಾಗಿರೋದ್ರಿಂದ ಅಲ್ಲಿ ಪ್ರೇಮಿಗಳಿಬ್ಬರು ತರಗೆಲೆಗಳಂತೆ ತೇಲುತ್ತಿದ್ದಾರೆ ಕಡಲಿನ ಮಧ್ಯದಲ್ಲಿ. ಈ ಪ್ರೇಮಿಗಳ ಸ್ಥಿತಿಯನ್ನ ಅಥವಾ ತನ್ನ ಮಗಳ ಸ್ಥಿತಿಯನ್ನ ಕಣ್ಣಾರೆ ಕಂಡಂತಹ ಕಾರಿಯೆಗಡೆಯ ಕಾರಿಯೆಗಡೆಗೆ ಮುನಿಸು ಕಡಿಮೆಯಾಗಿ, ಮಗಳ ಮೇಲಿದ್ದಂತಹ ಕೋಪ ಮುನಿಸು ಕಡಿಮೆಯಾಗಿ ಅಳ್ತಾ ಇದ್ದಾನೆ. ಹೇಗೆ ನನ್ನ ಮಗಳನ್ನ ಹೇಗಾದ್ರೂ ಮಾಡಿ ನಾನು ಬದುಕಿಸ್ಕೋಬೇಕಲ್ಲ ಅಂತಕ್ಕಂಥದ್ದು ಆ ಎತ್ತ ಕರುಳಿನ ಸಂಕಟ. ಯಾಕೆಂದ್ರೆ ಆ ಮಗಳು ಆ ಎಲ್ಲೋ ಒಂದ್ ಕಡೆ ಇಲ್ಲಿ ಕಡಲ ಮಧ್ಯಭಾಗದಲ್ಲಿ ಅಲೆಗಳ ಅಬ್ಬರದ ಮಧ್ಯ ಸಿಲುಕಿಕೊಂಡಿದ್ದಾಳೆ. ಇಂತಹ ಸ್ಥಿತಿಯನ್ನ ಕಣ್ಣಾರೆ ಕಂಡಂತಹ ಕಾರಿ ಹೆಗ್ಗಡೆ ಇಲ್ಲಿ ದುಃಖ ತಪ್ತನಾಗಿದ್ದಾನೆ, ದುಃಖಿಸ್ತಾ ಇದ್ದಾನೆ.
ಹಾಗೇನೆ ಇನ್ನೊಂದು ಪದ್ಯವನ್ನು ನಾವು ಗಮನಿಸಿದಾದ್ರೆ ನೋಡಿ, ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ತೋಂಡು ಕ ಇಲ್ಲಿ ಕರೆಗಳ ಮುಸುಕಿನಲ್ಲಿ, ತೋಂಡು ಕರೆಗಳ ಮುಸುಕಿನಲ್ಲಿ ಕಂಡು ಮಗಳ, ಇಲ್ಲಿ ಕರಗಿ ಹೋದ ಕೈ ಒಂದು ಕೈ ನೀಡಿದಳು ನೆರವಿಗೆ, ಒಂದು ಕೈ ನೀಡಿದಳು ನೆರವಿಗೆ, ಒಂದು ತಬ್ಬಿತು ನಲ್ಲನ ಅಂತಕ್ಕಂಥದ್ದು. ಈ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ಪ್ರೇಮಿಗಳಿಬ್ಬರು ನಾವು ಹಾಲೆ ನಾನು ಆಲ್ರೆಡಿ ಹೇಳ್ದ ಹಾಗೆ ಸಾಗರದ ಮಧ್ಯಭಾಗದಲ್ಲಿದ್ದಾರೆ, ಶರದಿಯ ಮಧ್ಯಭಾಗದಲ್ಲಿದ್ದಾರೆ. ರೌದ್ರ ಭಯಂಕರವಾದಂತಹ ಸಾವಿನ ಸೂಚಕವನ್ನ ಅಥವಾ ಸೂಚನೆಯನ್ನ ಸೂಚಿಸುವ ರೀತಿಯಲ್ಲಿ ಅಲ್ಲಿ ಅಲೆಗಳು ಆವರಿಸ್ತಾ ಇದ್ದಾವೆ. ಅವರು ಸುತ್ತ ಪ್ರೇಮಿಗಳ ಸುತ್ತ ಅಲೆಗಳ ಅಬ್ಬರ ಜೋರಾಗ್ತಾ ಇದೆ, ಭೀಕರತೆ, ಅಲೆಗಳ ಭೀಕರತೆ ಹೆಚ್ಚಾಗ್ತಾ ಇದೆ. ಇಂತಹ ಸ್ಥಿತಿಯಲ್ಲಿ ಎಲ್ಲ ಒಂದ್ ಕಡೆ ಮಗಳು ಕೈಯನ್ನ ಚಾಚ್ತಾ ಇದ್ದಾಳೆ, ನನ್ನನ್ನ ಬದುಕಿಸು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ದಡ ಈ ದಡದಲ್ಲಿ ನಿಂತ್ಕೊಂಡು ತಂದೆ ಎಲ್ಲ ಮಗಳನ್ನ ಮಗಳೇ ಬಾ ಅಂತ ಕರಿತಾ ಇರ್ತಕ್ಕಂಥದ್ದು. ಆಗ ತಂದೆಯ ಕಡೆ ಒಂದು ಕೈಯನ್ನ ಚಾಚ್ತಾಳೆ, ಗಂಡನನ್ನ ಒಂದು ಕೈಯಲ್ಲಿ ತಪ್ಕೊಳ್ತಾಳೆ. ಯಾಕೆ ಗಂಡನನ್ನ ತಪ್ಕೊಳ್ತಾಳೆ ಅಂದ್ರೆ, ನನ್ನ ಬದುಕು ಅವನ ಜೊತೆಯಲ್ಲಿಯೇ ಬದುಕಬೇಕು ಅನ್ನುವಂತಹ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಬದುಕಿದ್ರೆ ಅವನ ಜೊತೆಯಲ್ಲಿ ನಾನು ಬದುಕಬೇಕು ಅಂತಕ್ಕಂಥದ್ದು, ಅವನ ಮೇಲಿರ್ತಕ್ಕಂತಹ ಪ್ರೀತಿ ನಮಗೆ ಇಲ್ಲಿ ಅರ್ಥವಾಗ್ತಾ ಇದೆ. ಇಲ್ಲಿ ತಂದೆಯ ಕೋಪ ಮೇಣದ ಬತ್ತಿಯಂತೆ ಕರಗಿ ಹೋಗಿದೆ. ಕರಗಿ ಅವಳನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂತಹ ಸ್ಥಿತಿಗೆ ಮುಂದಾಗ್ತಾನೆ. ಅದು ಯಾವುದೂ ಕೂಡ ಸಾಧ್ಯವಾಗುವುದಿಲ್ಲ. ಯಾಕೆಂದ್ರೆ ಕಾಲ ಮೀರಿ ಹೋಗಿದೆ ಅಂತಕ್ಕಂತಹ ಸಮಯ ಮೀರಿ ಹೋಗಿದೆ. ಕಡಲ ಇಲ್ಲಿ ಈ ಕಡೆ ದಡದಲ್ಲಿ ಕಾರಿ ಹೆಗ್ಗಡೆ ಇದ್ದಾನೆ, ಕಡಲ ಮಧ್ಯದಲ್ಲಿ ಅವರಿರೋದ್ರಿಂದ ತುಂಬಾ ಇಲ್ಲಿ ಕಷ್ಟವಾಗ್ತಾ ಇದೆ. ಹಾಗೇನೆ ಆ ಒಂದ್ ಕಡೆ ಮಗಳು ಒಂದು ಕ ಹಿಡಿದ ಅಲ್ಲಿ ತಂದೆಯ ಕೈಗಳನ್ನು ರಕ್ಷಣೆಯನ್ನ ಮಾಡುವಂತಕ್ಕಂಥದ್ದು, ಅಲ್ಲಿ ಗಂಡನ ಕೈಯನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಅಲ್ಲಿ ಇವನಿಗೆ ಅಲ್ಲಿ ಕಾರಿ ಹೆಗ್ಗಡೆಯ ಮಗಳಿಗೆ ತಂದೆ ಮತ್ತೆ ಗಂಡರ ಇಬ್ಬರೂ ಕೂಡ ಇಲ್ಲಿ ಮುಖ್ಯ. ಆದ್ರೆ ಈಗ ನನ್ನ ಅವನನ್ನೇ ನಂಬ್ಕೊಂಡು ಬಂದಿದ್ದಾನೆ, ಅವನು ನನ್ನನ್ನು ನಂಬ್ಕೊಂಡು ಬಂದಿದ್ದಾನೆ, ಈಗ ಇಲ್ಲಿ ನನ್ನ ಗಂಡನೇ ಮುಖ್ಯ ಎನ್ನುವಷ್ಟರ ಮಟ್ಟಿಗೆ ಗಂಡನ ನಲ್ಲನ ಕೈಯನ್ನ ನಲ್ಲನನ್ನ ಒಂದು ಕೈಯಲ್ಲಿ ತಪ್ಕೊಂಡಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಎಲ್ಲ ಅರ್ಥ ಆಗಿದೆ. ಎಲ್ಲೋ ಒಂದ್ ಕಡೆ ವೇದನೆ, ಕೋಪ ಎಲ್ಲದರಿಂದ ಶಾಂತಚಿತ್ತನಾಗಿ ಮತ್ತೆ ಸಂಕಟದಿಂದ ಇಲ್ಲಿ ಮರಳು ಮಗಳೇ ಮರಳು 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 ಮಗಳೇ ಎಂದ ಮೊರೆವ ಕಾಯಲ ಇಲ್ಲಿ ಗಂಟದಿ ಗಂಟಲಿಂದ ಮರೆವ ಕಾಯಲ ಗಂಟಲಿಂದ ಮರತೆ ಒಪ್ಪಿದೆ ನಿನ್ನ ನಲ್ಲನ ಮರಳು ಕಂದ ಎಂದನು. ನೋಡಿ, ಮರಳು ಮರಳು ಅಂದ್ರೆ ಮತ್ತೆ ವಾಪಸ್ ಬಂದ್ಬಿಡು, ಬಾ ಬಾ ಮಗಳೇ. ಆ ಮರೆವ ಕಡಲ ಗಂಟಲಿಂದ, ಎಲ್ಲೋ ಒಂದ್ ಕಡೆ ಕಡಲಿನ ಆರ್ಭಟ ಜಾಸ್ತಿ ಆಗ್ತಾ ಇದೆ, ಆದ್ರೆ ಕಾರಿ ಹೆಗ್ಗಡೆಯ ಮನಸ್ಥಿತಿ ಕೋಪ ಕಡಿಮೆಯಾಗಿದೆ ಇಲ್ಲಿ. ನೋಡಿ, ಕರಡ ಕಡಲು ಆರ್ಭಟಿಸುತ್ತಿದೆ, ಆದರೆ ಕಾರಿ ಹೆಗ್ಗಡೆಯ ಕೋಪ ಕಡಿಮೆಯಾಗಿ ತನ್ನ ಮಗಳ ಮೇಲಿನ ಪ್ರೀತಿ, ಮಮತೆ, ವಾತ್ಸಲ್ಯ ಇವೆಲ್ಲವೂ ಕೂಡ ಉಂಟಾಗ್ತಾ ಇದೆ ಇವನ ಮನಸ್ಸಿನಲ್ಲಿ. ಮಗಳೇ ಮರಳಿ ಬಾ, ಮತ್ತೆ ಬಂದ್ಬಿಡು ಬಾ, ನಿನ್ನನ್ನ ಎಲ್ಲ ಒಂದ್ ಕಡೆ ಬಾ ಎಂದು ಬೇಡಿಕೊಳ್ಳುತ್ತಾ ಮತ್ತೆ ಅವನೇನ್ ಹೇಳ್ತಾ ಇದ್ದಾನೆ, ನಾನು ನಿನಗೆ ಕೊಟ್ಟಿರ್ತಕ್ಕಂತಹ ಶಿಕ್ಷೆ ಆಗಿರ್ಬೋದು, ನಿಮ್ಮಿಬ್ಬರಿಗೂ ಕೊಟ್ಟಿರ್ತಕ್ಕಂತಹ ಶಿಕ್ಷೆಯಲ್ಲಿ ಅದನ್ನೆಲ್ಲವನ್ನ ನಾನು ಮರ್ತಿದ್ದೇನೆ. ನಾನು ಈಗ ಎಲ್ಲ ಒಂದ್ ಕಡೆ ನಿನ್ನ ಪ್ರಿಯತಮನನ್ನ, ನಿನ್ನ ಗಂಡನನ್ನ, ನನ್ನ ಅಳಿಯನನ್ನಾಗಿ ಒಪ್ಕೊಂಡಿದ್ದೀನಿ, ಬಾ, ನಿಮ್ಮ ಪ್ರೀತಿಗೆ ನನ್ನ ಸಮ್ಮತಿ ಇದೆ, ನನ್ನ ಒಪ್ಪಿಗೆ ಇದೆ, ಬಾ ಅಂತ ಕರಿತಾ ಇದ್ದಾನೆ. ಕಾರಿ ಹೆಗ್ಗಡೆ ಕಡಲ ದಡದ ತಡಿಯಲ್ಲಿ ನಿಂತು ಕರಿತಾ ಇರ್ತಕ್ಕಂಥದ್ದು. ಈಗ ಮಗಳೇ ಬಾ ಮನೆಗೆ ಬಂದ್ಬಿಡು, ನಮ್ಮ ಮನೆಗೆ ಬಾ, ಒಪ್ಕೊಂಡಿದ್ದೀನಿ ಅಂತ ಕರಿತಾ ಸಂಕಟದಿಂದ ಕಾರಿ ಹೆಗ್ಗಡೆ ಕೂಗ್ತಾ ಇದ್ದಾನೆ. ಆದರೆ ಆ ಕಡಲ ಅಬ್ಬರದ ಮುಂದೆ ಇಲ್ಲಿ ಕಾರಿ ಹೆಗ್ಗಡೆಯ ಅಬ್ಬರ ಏನೂ ಕೂಡ ಅಲ್ಲಿ, ಅಂದ್ರೆ ಇವನ ಧ್ವನಿ ಅವರಿಗೆ ಕೇಳಿಸ್ತಾ ಇಲ್ಲ. ಕೊನೆಯಲ್ಲಿ ಮರಳಬಹುದೇ ಹೋಗಬಹುದೇ, ಕರೆಯ ತೆರೆ ಅಪ್ಪಳಿಸಿ ಹೊಯ್ದು ಹೊರಳಿ ಹೋದವು ಮಗಳ ಮೇಲೆ, ಹೊರಳಿ ಹೋದವು ಮಗಳ ಮೇಲೆ, ಕೊರಗಿನಲ್ಲಿ ಅವನುಳಿದನು, ಕೊರಗಿನಲ್ಲಿ ಅವನುಳಿದನು ಅಂತಕ್ಕಂತಹ ಸಾಲುಗಳನ್ನು ನಾವು ಗಮನಿಸಿದಾಗ ನೋಡಿ, ಈ ಪ್ರೇಮಿಗಳು ಮತ್ತೆ ಬರಲಾರದಂತಹ ಸ್ಥಿತಿಯನ್ನ ತಲುಪಿದ್ದಾರೆ. ಹಾಗೇನೆ ಜೊತೆಗೆ ಅಂಬಿಗನೂ ಕೂಡ ಇದ್ದಾನೆ. ಇಲ್ಲಿ ಸಾಧ್ಯವಾದಷ್ಟು ಕಡಲ ಅಲೆಗಳು ಇಲ್ಲಿ ಏನಾಗ್ತಾ ಇದಾವಪ್ಪ ಅಂತಂದ್ರೆ ಮರಳಿ ಬರಲಾರಷ್ಟು ಇಲ್ಲಿ ಸಾಧ್ಯ ಆಗದೇ ಇಲ್ಲ. ಆ ರೀತಿ ಕಡಲ ಅಲೆಗಳು ರೌದ್ರನವ್ರ ನರ್ತನವನ್ನ ಮಾಡ್ತಾ ಇದ್ದಾವೆ. ದೋಣಿ ಮುಳುಗಿ ಕಾರಿ ಹೆಗ್ಗಡೆಯ ಮಗಳ ಮೇಲೆ ಇಲ್ಲಿ ಎಲ್ಲೋ ಒಂದ್ ಕಡೆ ಅಲೆಗಳು ಅಪ್ಪಳಿಸಿ ಅವಳು ನೀರೊಳಗಡೆ ಬೀಳ್ತಾಳೆ. ತನ್ನ ಪ್ರಿಯತಮನು ಪಡುವ ದಿಬ್ಬದ ಗೌಡನು ಕೂಡ ನೀರೊಳಗಡೆ ಬೀಳ್ತಾನೆ. ಈ ಪ್ರೇಮಿಗಳನ್ನ ರಕ್ಷಣೆ ಮಾಡಕ್ ಹೋದ, ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ರಕ್ಷಣೆ ಮಾಡಕ್ ಹೋದಂತಹ ಅಂಬಿಗನೂ ಕೂಡ ನೀರ್ಪಾಲಾಗ್ತಾನೆ. ಇದು ದುರಂತಮಯವಾದಂತಹ ಒಂದು ದೃಶ್ಯ. ಯಾಕೆಂದ್ರೆ ಪ್ರೇಮ್ ಯುವ ಪ್ರೇಮಿಗಳನ್ನ ರಕ್ಷಣೆ ಮಾಡಕ್ ಹೋದಂತಹ ಅಂಬಿಗನ ಸ್ಥಿತಿ, ಅವನು ಇಲ್ಲಿ ಎಲ್ಲೋ ಒಂದ್ ಕಡೆ ಜಲಸಮಾಧಿ ಆಗ್ತಕ್ಕಂಥದ್ದು. ಇಲ್ಲಿ ಯುವ ಪ್ರೇಮಿಗಳು ಕೂಡ ಕಡಲಲ್ಲಿ ಜಲಸಮಾಧಿಯಾಗುವ ದೃಶ್ಯವನ್ನ ನೋಡಿ, ಇನ್ನೊಂದ್ ಕಡೆ ಕಾರಿ ಹೆಗ್ಗಡೆ ತನ್ನ ಮಗಳೇ ಎಲ್ಲೋ ಒಂದ್ ಕಡೆ ನೀರಿನಲ್ಲಿ ಮುಳುಗಿ ಜಲಸಮಾಧಿಯಾಗುವುದನ್ನ ಕಣ್ಣಾರೆ ಕಂಡಂತಹ ಕಾರಿ ಹೆಗ್ಗಡೆ ಸಂಕಟಗೊಂಡು ತಾನು ಮಾಡಿದಂತಹ ತಪ್ಪಿಗೆ ಪಶ್ಚಾತ್ತಾಪವನ್ನ, ವೇದನೆಯನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಒಟ್ಟಾರೆಯಾಗಿ ನಾವಿಲ್ಲಿ ಗಮನಿಸೋದಾದ್ರೆ ಅಮಾಯಕ ಆಗಿರ್ತಕ್ಕಂತಹ ಅಥವಾ ಬೇರೆ ಈ ಯುವ ಪ್ರೇಮಿಗಳಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಹೋಗಿರ್ತಕ್ಕಂಥ ಅಂಬಿಗನ ಸ್ಥಿತಿಯನ್ನ ನೆನಪಿಸ್ಕೊಂಡ್ರೆ ಇಲ್ಲಿ ಮೈ ಜುಮ್ ಅನ್ನುವಂತಹ ಒಂದು ದೃಶ್ಯವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಯುವ ಪ್ರೇಮಿಗಳು ಅಂತೂ ಕೂಡ ಇಲ್ಲಿ ಅಕಾಲಿಕ ಮರಣಕ್ಕೆ ಸಾಗರದಲ್ಲಿ ತುತ್ತಾಗ್ತಾರೆ ಅಥವಾ ಸಾಗರದಲ್ಲಿ ಜಲಸಮಾಧಿ ಆಗ್ತಾರೆ ಅಂತಕ್ಕಂಥಂದ್ರೆ ಸಾವನ್ನಪ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಒಟ್ಟಾರೆ ಕವಿತೆ ಏನ್ ಹೇಳುತ್ತೆ ಹಾಗಾದ್ರೆ, ಯಾವ ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು ಅಂದ್ರೆ, ಒಟ್ಟಾರೆಯಾಗಿ ಕಾರಿ ಹೆಗ್ಗಡೆಯ ಮಗಳು ಕವಿತೆ ಒಂದು ದುರಂತಮಯ ಪ್ರೇಮ ಕತೆ ಎಂದು ನಾವು ತಿಳಿಬೋದು. ನೋಡಿ, ಈ ಪಾಯಿಂಟ್ ಎಲ್ಲ ನೀವು ಬರಿಬೇಕಾಗುತ್ತೆ, ಬರ್ದಾಗ ನಿಮ್ಗೆ ಹೆಚ್ಚು ಅಂಕಗಳು ಸಿಗುತ್ತೆ. ಹಾಗೆ ಇನ್ನೊಂದು ಪಾಯಿಂಟ್ ಅಲ್ಲಿ ಏನಪ್ಪಾ ಅಂದ್ರೆ, ಪ್ರೇ ಇಲ್ಲಿ ಪ್ರೇಮಿಸಿದ ಪ್ರೇಮಿಗಳು ಒಂದಾಗಲಾರದೆ ಸಾವಿನಲ್ಲಿ ಒಂದಾಗುವ ದುರಂತವನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಸಾವಿನಲ್ಲಿ ಒಂದಾಗುವಂತಹ ಪ್ರೇಮಿಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಪ್ರೇಮಿಗಳನ್ನ ದಡಕ್ಕೆ ಸೇರಿಸಬೇಕು, ಅವರನ್ನ ಎಲ್ಲೋ ಒಂದ್ ಕಡೆ ಸಮಾಜಕ್ಕೆ ಯುವ ಪ್ರೇಮಿಗಳನ್ನ ಪ್ರದರ್ಶನ ಮಾಡ್ಬೇಕು, ಅವರು ಮುನ್ನೆಲೆಗೆ ತರಬೇಕು ಅಂತಕ್ಕಂತಹ ಹೊರಟಂತಹ ಅಂಬಿಗನ ಸ್ಥಿತಿ ಇಲ್ಲಿ ಎಲ್ಲೋ ಒಂದ್ ಕಡೆ ಅಕರುಣಾಜನಕವಾಗಿರ್ತಕ್ಕಂಥದ್ದು, ಅವನು ಕೂಡ ಅಲ್ಲಿ ಸಾವನ್ನಪ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಒಂದು ಪ್ರಶ್ನೆ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಕಾರಿ ಹೆಗ್ಗಡೆ ಮಗಳು ಅನ್ನುವಂತಹ ಕವಿತೆಯಲ್ಲಿ. ಹಾಗೇನೆ ಇಲ್ಲಿ ಪ್ರಮುಖ ಅಂಶಗಳನ್ನ ಗಮನಿಸೋದಾದ್ರೆ, ಈ ಕವಿತೆಯು ಒಂದು ದುರಂತ ಪ್ರೇಮ ಕಥೆ ಅಂತಕ್ಕಂಥದ್ದು. ನೋಡಿ, ಇವೆಲ್ಲ ಪಾಯಿಂಟ್ಸ್ ನೀವು ಇಟ್ಕೊಂಡು ಮಾತಾಡ್ಬೋದು ಅಥವಾ ಪರೀಕ್ಷೆಯಲ್ಲಿ ಬರಿಬೋದು. ಹಾಗೇನೆ ಇನ್ನೊಂದ್ ಕಡೆ ನಾವು ಪಡುವ ದಿಬ್ಬದ ಗೌಡ ಮತ್ತು ಕಾರಿ ಹೆಗ್ಗಡೆಯ ಮಗಳ ಪ್ರೇಮದ ದುರಂತ ಈ ಕವಿತೆಯಲ್ಲಿ ಎಷ್ಟರ ಮಟ್ಟಿಗೆ ಕವಿ ಕಟ್ಕೊಟ್ಟಿದ್ದಾರೆ ಬಿ ಎಂ ಶ್ರೀ ಅವರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇದಿಷ್ಟು ಮೂರು ಭಾಗಗಳಿವೆ ನನ್ನ ಚಾನೆಲ್ ಅಲ್ಲಿ ನೋಡಿ. ಮೊದಲನೇ ಸೆಮಿಸ್ಟರ್ ಬಿ ಕಾಮ್ ಎಲ್ಲಾ ನಾಟಕ, ಇಲ್ಲಿ ಟಿ ಪಿ ಕೈಲಾಸಂ ಅವರ ಟೊಳ್ಳುಗಟ್ಟಿ ನಾಟಕ ಇದೆ, ಎಲ್ಲಾ ಪದ್ಯಗಳಿವೆ, ಎಲ್ಲಾ ಕಥಾಭಾಗಗಳಿವೆ, ಎಲ್ಲವೂ ಇವೆ. ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅನೇಕ ವಿಚಾರಗಳನ್ನ ಹೊತ್ತು ತರ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಶುಭವಾಗ್ಲಿ.